ಅದು ಉಲ್ಕೆಗಳ ಸುರಿಮಳೆ. ಅದನ್ನು ಒಂದು ವೀಕ್ಷಣೆಯ ಒಂದು ಕಾರ್ಯಕ್ರಮವನ್ನು ನಾವು ಇದೇ ಹಾಸನ ತಾಲೂಕಿನ ನಿಟ್ಟೂರು ಗ್ರಾಮ ಪಂಚಾಯಿತಿಯ ಬೂದೇಶ್ವರ ಮಠದಲ್ಲ ಸಮೀಪ ಇರತಕ್ಕಂಥ ತಿರುಪತಿಹಳ್ಳಿ ಬೆಟ್ಟದಲ್ಲಿ 13ರ ಸಂಜೆ ಮತ್ತು 14ರ ಬೆಳಗಿನವರೆಗೆ ಕಾರ್ಯಕ್ರಮ ನಡೆಯುತ್ತೆ. ಈ ಒಂದು ಕಾರ್ಯಕ್ರಮದ ಕುರಿತಂತೆ ಎಲ್ಲರೂ ಕೂಡ ಜನರಲ್ಲಿ ಅರಿವನ್ನು ಮೂಡಿಸಬೇಕು ಮತ್ತು ಹೆಚ್ಚು ಜನ ಭಾಗವಹಿಸುವಂತೆ ಮಾಡಬೇಕು ಅಂತೇಳಿ ಪತ್ರಿಕಾಗೋಷ್ಠಿಯನ್ನು ಮಾಡಿಸಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಭಾರತ ಜ್ಞಾನ ವಿಜ್ಞಾನ ಸಮಿತಿ ದೇಶಾದ್ಯಂತ ತನ್ನ ಸಮಿತಿಗಳನ್ನು ಹೊಂದಿದ್ದು, ಈಗಾಗಲೇ ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಆರೋಗ್ಯದ ಅರಿವನ್ನು ಮೂಡಿಸುವ ಸಂಬಂಧಪಟ್ಟವಾಗಿ ಜನರಲ್ಲಿ ಸ್ವಚ್ಛತೆಯನ್ನು ಮೂಡಿಸ್ತಕ್ಕಂತಹ ಕಾರ್ಯಕ್ರಮ, ಗಿಡಗಳನ್ನು ನೆಡುವಂತಹ ಕಾರ್ಯಕ್ರಮ, ಜೊತೆಗೆ ಮುಖ್ಯವಾಗಿ ಜನಸಾಮಾನ್ಯರಲ್ಲಿ ವೈಜ್ಞಾನಿಕ ಮನೋವೃತ್ತಿಯನ್ನು ಬೆಳೆಸ್ತಕ್ಕಂತಹ ಹಾಗೂ ಮುಂತಾದ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಇದು ಮುಂದುವರೆದ ಭಾಗವಾಗಿ ಇವತ್ತೇನು ಇದೇ ತಿಂಗಳು 13 ಮತ್ತು 14 ತಾರೀಕು ಉಲ್ಕೆಗಳ ಸುರಿಮಳೆ ನಡೀತಾ ಇದೆ. ಇದನ್ನು ಎಲ್ರಿಗೂ ತೋರಿಸಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೇ ವರ್ಷದ ಡಿಸೆಂಬರ್ ತಿಂಗಳಲ್ಲಿ ಕಾಣಿಸಿಕೊಂಡಿರ್ತಕ್ಕಂತಹ ಈ ಅಪರೂಪದ ಬೀಳುವ ಕಲ್ಲು ಎಂದೇ ಜನಜನಿತವಂತಹ ಉಲ್ಕಾಮಳೆಗಳ ಅಭೂತಪೂರ್ವ ಸೌರ ಚಟುವಟಿಕೆ ನಮ್ಮೂರ ಸಭಾಂಗಣದಲ್ಲಿ ನಡೀತಾ ಇದೆ. ಇದು ಪ್ರತಿ ಗಂಟೆಗೆ ಸುಮಾರು 20ರಿಂದ 25ಕ್ಕೂ ಹೆಚ್ಚು ಉಲ್ಕೆಗಳು ಬೀಳುವತಕ್ಕಂಥ ಅವಕಾಶ ಇರುವ ಈ ವಿಸ್ಮಯಕಾರಿ ಆಕಾಶ ಘಟನೆಯನ್ನು ನೋಡುವ ಸಲುವಾಗಿ ಇದೇ 13ರ ಮತ್ತು 14, 13ನೇ ತಾರೀಕು ಸಂಜೆ ನಾವೆಲ್ಲ ಅಲ್ಲಿ ಹೋಗ್ತೀವಿ ಒಂದು 4 ಗಂಟೆ ಹಾಗೆ. ಅಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಗೂ ಖಗೋಳ ಆಸಕ್ತರಿಗೆ ಆಕಾಶ ವೀಕ್ಷಣೆ ಬಗ್ಗೆ ನೋಡುವುದು ಹೇಗೆ, ಉಲ್ಕೆಗಳು ಅಂತಂದ್ರೆ ಏನು, ಹೀಗೆ ಇದು ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಾರ್ಯಚಟುವಟಿಕೆಗಳು ನಡೆಯುತ್ತವೆ, ವೈಜ್ಞಾನಿಕ ರಸಪ್ರಶ್ನೆ ನಡೆಯುತ್ತವೆ, ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಯುತ್ತವೆ. ಇವೆಲ್ಲವೂ ಕೂಡ ಇದೇ ತಿರುಪತಿಯಲ್ಲಿ ಬೆಟ್ಟದಲ್ಲಿ ಅಂದು ನಡೆಯುತ್ತವೆ. ಈ ಒಂದು ಕಾರ್ಯಕ್ರಮವನ್ನು ಹಾಸನ ಜಿಲ್ಲಾ BGS ಸಮಿತಿ, ನಿಟ್ಟೂರು ಗ್ರಾಮ ಪಂಚಾಯಿತಿ ಹಾಗೂ ಸ್ಥಳೀಯ ಗ್ರಾಮಸ್ಥರ ಸಹಭಾಗಿತ್ವದಲ್ಲಿ ಈ ವಿಶೇಷವಾದಂಥ ಅರಿವು ಮತ್ತು ವೀಕ್ಷಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಉಲ್ಕಾಪಾತ ಯಾವಾಗಲೂ ಕೂಡ ಬೀಳ್ತಾ ಇರುತ್ತೆ, ಹೆಚ್ಚಿನಾಗಿ ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಹೆಚ್ಚು ಕಾಣಿಸ್ಕೊಳ್ತವೆ. ಹಾಗಾಗಿ ಅವತ್ತು 13ರ ರಾತ್ರಿ ಸುಮಾರು 12 ಗಂಟೆಯಿಂದ 14ರ ಬೆಳಗಿನ ಜಾವ 4 ಗಂಟೆವರೆಗೆ ಉಲ್ಕೆಗಳು ಬೀಳ್ತವೆ. ಹೆಚ್ಚಿನದಾಗಿ ಬೆಳಗಿನ ಜಾವ 2ರಿಂದ 4 ಆ ಸಮಯದಲ್ಲಿ ಗಂಟೆಗೆ 25ರಿಂದ 30 ಉಲ್ಕೆಗಳು ಬೀಳ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಯಾಕೆ ಅಷ್ಟು ದೂರದಲ್ಲಿ ಇಟ್ಕೊಂಡಿದ್ದೀವಿ ಅಂತಂದರೆ, ಸಿಟಿನಲ್ಲಾದರೆ, ನಗರ ಪ್ರದೇಶದಲ್ಲಾದರೆ ಬೆಳಕು ಹೆಚ್ಚಾಗಿರುತ್ತೆ, ಉಲ್ಕೆಗಳು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ದೂರದ ತಿರುಪತಿಯಲ್ಲಿ ಬೆಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ನಾವು ಬರೀ ತೋರಿಸೋದು ಅಷ್ಟೇ ಅಲ್ಲ, ಅಲ್ಲಿ ಬೀಳ್ತಕ್ಕಂಥದ್ದನ್ನು ನೋಡೋದು ಅಷ್ಟೇ ಅಲ್ಲ, ಅದು ಯಾಕೆ, ಹೇಗೆ, ಎಲ್ಲಿಂದ ನಡೀತಿದೆ ಎಲ್ಲವನ್ನೂ ಕೂಡ ನಮಗೆ ಜನರಿಗೆ ವಿವರಿಸಲಿಕ್ಕೋಸ್ಕರ ಈ ಕಾರ್ಯಕ್ರಮದ ಸಂಪನ್ಮೂಲದ ವ್ಯಕ್ತಿಗಳಾಗಿ KS Ravikumar ಅವರು ಆಕಾಶ ಮತ್ತು ಆರೋಗ್ಯದ ಕುರಿತು ಹಾಗೂ KV Kavita ಅವರು ಸೌರವ್ಯೂಹದ ಅದ್ಭುತ ಸೃಷ್ಟಿ ಹಾಗೂ ಉಲ್ಕಾಪಾತಗಳ ಸವಿವರವನ್ನು PPT ಮೂಲಕ ವಿವರಿಸಲಿದ್ದಾರೆ. ತುಮಕೂರಿನ CPR ಪರಿಸರ ಶಿಕ್ಷಣ ಕೇಂದ್ರದ ಸಮನ್ವಯ ಅಧಿಕಾರಿಯಾಗಿರ್ತಕ್ಕಂಥ ರವಿಶಂಕರ್ ಅವರು ಹಾಗೂ ಹಾಸನದ ಉದ್ಯಮಿ ಅಖಿಲೇಶ್ ಪಾಟೀಲ್ ಅವರು ಟೆಲಿಸ್ಕೋಪಿನ ಮೂಲಕ ಗ್ರಹ, ಉಪಗ್ರಹ ಹಾಗೂ ಗ್ಯಾಲಕ್ಸಿಗಳನ್ನು ತೋರಿಸಿ ವಿವರಿಸುವ ಮತ್ತು ಸೌರವ್ಯೂಹದ ಆಟಗಳನ್ನು ಆಡಿಸಲಿದ್ದಾರೆ. ಅಹಮದ್ ಹಗರೆ ಅವರು ರಾಶಿ, ಜನ್ಮ ನಕ್ಷತ್ರಗಳ ಪತ್ತೆ ಹಚ್ಚುವಿಕೆಯನ್ನು ನಡೆಸಿಕೊಡಲಿದ್ದಾರೆ. ನಮ್ಮ BGSನ ಲೋಲಾಕ್ಷಿ, ಪ್ರಮೀಳಾ, ಮೋನಿಕಾ, ಜಾನಕಿ ಹಾಗೂ ರವೀಶ್ ಅವರು ಒಂದು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಿಕೊಡಲಿದ್ದಾರೆ. ಜಿಲ್ಲಾ ಕಾರ್ಯದರ್ಶಿ ಚಿನ್ನನಹಳ್ಳಿ ಸ್ವಾಮಿ ಅವರು ಕಾರ್ಯಕ್ರಮದ ಪ್ರಾಸ್ತಾವಿಕವನ್ನು ವಿವರಿಸವನ್ನು ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ
ಪಠ್ಯಗಳಲ್ಲೂ ಕೂಡ ಕಡಿಮೆ ಆಗ್ತಿದೆ. ಅದರ ಮೂಲ ವಿಜ್ಞಾನದ ಭಾಗ ಇದು. ಇವತ್ತಿನ ಶಿಕ್ಷಣದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಕೆರಿಯರ್ ಓರಿಯೆಂಟೆಡ್ ಸೈನ್ಸ್ ಕಡೆನೇ, ಟೆಕ್ನಾಲಜಿಯನ್ನೇ ಸೈನ್ಸ್ ಅಂತ ಹೇಳುವಾಗ, ಸೊ ವಿಜ್ಞಾನಿಗಳು ಹೆಚ್ಚು ಬರಲಿಕ್ಕೆ ಸಾಧ್ಯ ಆಗೋದು ಆಕಾಶ ನೋಡ್ತಾ ನೋಡ್ತಾನೆ. ಅಲ್ಲಿಂದ ಹೆಚ್ಚು ವಿಜ್ಞಾನಿಗಳು ಉತ್ಪತ್ತಿಯಾಗಬೇಕು ಅನ್ನೋದು ಬಹಳ ಮುಖ್ಯ. ಸೊ ಖಗೋಳನ ವಿಜ್ಞಾನಿಗಳ ಮಹಾತಾಯಿ ಅಂತಲೂ ಕೂಡ ಕರೀತಾರೆ. ಖಗೋಳ ವಿಜ್ಞಾನ ಹೆಚ್ಚು ಪ್ರಚಾರಕ್ಕೆ ಬರಬೇಕು. CNR Rao ಅದನ್ನೇ ಹೇಳಿದ್ದು, ಎಲ್ಲಿವರೆಗೂ ಜನ ಆಕಾಶ ನೋಡಲ್ವೋ, ಎಲ್ಲಿವರೆಗೂ ಹೊಸ ಮಕ್ಕಳುಗಳು ಆಕಾಶ ನೋಡಿ ಕೌತುಕಗಳನ್ನು ಅರಿಯೋದಿಲ್ವೋ ಅಲ್ಲಿವರೆಗೂ ನಾವು ವಿಜ್ಞಾನ ಕಟ್ಟಲಿಕ್ಕಾಗಲ್ಲ ಅಂತೇಳಿ. ಹಾಗಾಗಿ ಯಾರ್ಯಾರು ಏನೇನೇ ಕಂಡುಹಿಡಿದ್ರು ಸಣ್ಣ ಸಣ್ಣ ಗ್ರಾಮಸ್ಥರು ಕೂಡ ಇವತ್ತು ನಮ್ಮ ದೇಶಕ್ಕೆ ಬಿದ್ದಿರೋ ಉಲ್ಕೆಗಳನ್ನು ಪತ್ತೆ ಹಚ್ಚಿಕೊಟ್ಟಿರೋ ರೈತರೇ. ಅವರವ್ರ ಹೊಲದ ಮೇಲೆ ಬಿದ್ದಿದ್ದನ್ನು ಬಂದು ಏನು ಬಿದ್ದಿದೆ ಅಂತೇಳಿ ತೋರಿಸಿ, ಸೊ ನಾವು ಹೊಸ ಸಂಶೋಧನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಈ ಉಲ್ಕೆಗಳಿದೆಯಲ್ಲ, ಅದು ಬಹಳ ಮಹತ್ತರವಾಗಿರುವಂಥದ್ದು. ಭೂಮಿಯ ವಿಕಾಸದಲ್ಲಿ, ಭೂಮಿಯ ವಾತಾವರಣದ ಸೃಷ್ಟಿನಲ್ಲಿ ಅದು ಮಹತ್ತರವಾದ ಪಾತ್ರವನ್ನು ಭೂಮಿ ಉಗಮದಿಂದ ಕೂಡ ಮಾಡ್ಕೊಂಡು ಬಂದಿದೆ. ಪ್ರತಿನಿತ್ಯ ಉಲ್ಕೆಗಳು ಬೀಳ್ತಾನೆ ಇರುತ್ತೆ, ನಮ್ಮೆಲ್ಲರ ಗಮನಕ್ಕೂ ಬಂದಿರುತ್ತೆ. ನಮಗೆ ಗೊತ್ತಿಲ್ಲದಾಗ ಒಂದು ಸಣ್ಣ ಕಲ್ಲು ಬಿದ್ದಿರುತ್ತೆ ನಮ್ಮ ಕಾರ್ ಮೇಲೆ, ಅದು ಎಲ್ಲಿಂದ ಬಿತ್ತು ಅಂತ ನೋಡಿರ್ತೀವಿ, ಅದು ಉಲ್ಕೆನೇ ಆಗಿರುತ್ತೆ ನಾವು ಹುಡುಕ್ತಾ ಹೋದರೆ. ಈ ಉಲ್ಕೆಗಳನ್ನು ಭೂಮಿಯ ವಿಕಾಸಕ್ಕೆ ಕಾರಣ ಆಗಿರೋ ಈ ಉಲ್ಕೆಗಳು ಯಾವಾಗಲೂ ಬೀಳ್ತಾನೆ ಇರುತ್ತೆ. ನಾವು ತುಂಬ ನೋಡಿದ್ದೀವಿ ಶೂಟಿಂಗ್ ಸ್ಟಾರ್ ಅಂಥೇಳಿ. ಅದು ವಿಶೇಷವಾಗಿ ನವೆಂಬರು ಡಿಸೆಂಬರ್ನಲ್ಲಿ ಹೆಚ್ಚು ನಡೆಯೋದ್ರಿಂದ, ಬೇರೆ ಟೈಮಲ್ಲೆಲ್ಲ ಬೀಳುತ್ತೆ 1 2 3 4 ಆಗಾಗ ನೋಡ್ತಾನೆ ಇರ್ತೀವಿ. ನವೆಂಬರು ಡಿಸೆಂಬರ್ ಈ ಇದರಲ್ಲಿ, ಅದರಲ್ಲೂ ಪರ್ಟಿಕ್ಯುಲರ್ಲಿ ನವೆಂಬರ್ 17 18, ಡಿಸೆಂಬರ್ 13 14 ಹೆಚ್ಚು ಉಲ್ಕಾವೃಷ್ಟಿ ಆಗುತ್ತೆ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಇದು ನಮ್ಮ ಮಕ್ಕಳಿಗೆ ಅರ್ಥ ಆಗಬೇಕು ಯಾಕೆ ಅಂತ. ಸೊ ಈ ಉಲ್ಕಾವೃಷ್ಟಿಯ ಕಾರಣಕ್ಕೋಸ್ಕರನೇ ಭೂಕೇಂದ್ರ ಸಿದ್ಧಾಂತ ಪಲ್ಲಟಾಗಿ ಸೂರ್ಯಕೇಂದ್ರ ಸಿದ್ಧಾಂತ ಎಸ್ಟಾಬ್ಲಿಷ್ ಆಗಲಿಕ್ಕೆ ಕಾರಣ ಆಗಿದ್ದು. ಅದಕ್ಕೊಂದು ದೊಡ್ಡ ಮಹತ್ತರ ಇದನ್ನೆಲ್ಲ ಕೊಟ್ಟಿದೆ.
ಈ ಕಾರಣಕ್ಕಾಗಿ ಇವತ್ತಿನ ಹೊಸ ಕಾಲದ ಮಕ್ಕಳು, ನಮ್ಮ ದೇಶಕ್ಕೆ ವಿಜ್ಞಾನಿಗಳು ಬೇಕು ಅಂತ ಹೆಚ್ಚು ನಾವು ಬಯಸ್ತಿದ್ದೀವಿ. ಹೊಸ ಕಾಲದ ಮಕ್ಕಳು ಇವೆರಡನ್ನು ಬಿಟ್ಟು ಇನ್ನೂ ಕೂಡ ವಿಜ್ಞಾನದೊಳಗಡೆ ಇದೆ, ಅದು ಅರ್ಥ ಆಗಬೇಕು, ಅದನ್ನು ನೋಡಬೇಕು, ಆಕಾಶದ ಆನಂದನ ಅರ್ಥಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಪ್ರತಿ ವರ್ಷ ಈ ಥರದ ಯಾವುದೇ ಈವೆಂಟ್ ಕಂಡರು ನಮ್ಮದೊಂದು ಕರ್ತವ್ಯ ಕೊಟ್ಟಿದೆ, ವೈಜ್ಞಾನಿಕ ಮನೋಭಾವನ ಬೆಳೆಸ್ಕೋಬೇಕು ಅಂತ ಸಂವಿಧಾನ, ಅದನ್ನು ಈಡೇರಿಸಲಿಕ್ಕೆ ನಾವು ಈ ಚಟುವಟಿಕೆಯನ್ನು ಮಾಡ್ತಿದ್ದೀವಿ. ಸೊ ಎರಡು ವಿಶೇಷ, ಯಾಕೆ ನವೆಂಬರ್ 17, 18, ಡಿಸೆಂಬರ್ 13, 14 ಅಂತೇಳಿ. ಭೂಮಿ ಸೂರ್ಯನ ಸುತ್ತ ಎಕ್ಸಾಕ್ಟ್ ಸರ್ಕಲ್ ಸಿಕ್ಕಲ್ಲ, ನಮಗೆ ಗೊತ್ತಿದೆ, ಒಂದು ಎಲಿಪ್ಸಿಯ ಪಾತದಲ್ಲಿರುತ್ತೆ. ಈಗ ನವೆಂಬರ್ 22, ನವೆಂಬರ್ ತಿಂಗಳಿಂದ ಜನವರಿ ಮೊದಲನೇ ಭಾಗದವರೆಗೂ ನಾವು ಸೂರ್ಯನಿಗೆ ಹೆಚ್ಚು ಹತ್ತಿರದಲ್ಲಿರ್ತೀವಿ. ಹೆಚ್ಚು ಹತ್ತಿರದಲ್ಲಿರೋದ್ರಿಂದ ಭೂಮಿಗೆ ವೇಗ ಜಾಸ್ತಿ ಇರುತ್ತೆ. ಎಲ್ಲ ಧೂಮಕೇತುಗಳು, ಉಲ್ಕೆಗಳು, ಉಲ್ಕಾಪಿಂಡಗಳು ಏನೆಲ್ಲ ಇದೆ ಅದು ಸೂರ್ಯನ ಹತ್ತಿರ ಅಲ್ಲಲ್ಲೇ ಅಲ್ಲಲ್ಲೇ ಡೆಬ್ರಿಗಳಾಗಿ ಕುಂತಿರುತ್ತೆ. ಹಾಗಾಗಿ ಪರ್ಟಿಕ್ಯುಲರ್ಲಿ 13 ಮತ್ತು 14 ಎರಡು ಪಾಯಿಂಟ್ ಇದೆ, ಈ ಕಡೆಯಿಂದ ಬಂದು ಹಿಂಗೆ ಶಿಫ್ಟ್ ಆಗೋದು. ಆ ಪಾಯಿಂಟ್ಗಳ ಮಾಡ್ತಾ ಈ ವಿಶ್ವ ಹೆಂಗೆ ಸೃಷ್ಟಿಯಾಗಿದೆ, ಈ ವಿಶ್ವಕ್ಕೆ ಮೂಲ ಕಾರಣಗಳೇನು, ವಿಶ್ವದಲ್ಲಿ ಏನೇನು ಧಾತುಗಳಿವೆ, ನಾವೇನು 92 ಏನು ಪತ್ತೆ ಹಚ್ಚಿಟ್ಟಿದ್ದೀವಿ, ಅದೆಲ್ಲವೂ ಕೂಡ ನಮಗೆ ಉಲ್ಕಗಳೇ ಕೊಟ್ಟಿರೋಂಥದ್ದು. ಇದು ವಿಜ್ಞಾನದ ಸಂಶೋಧನೆಗೆ ಅತ್ಯಂತ ಮಹತ್ತರವಾಗಿರುವಂಥ ಅಂಶ. ಹಾಗಾಗಿ ಎಲ್ಲರಿಗೂ ಉಲ್ಕೆಗಳನ್ನು ತೋರಿಸಿ ಇದು ಮಾಡಬೇಕು ಅನ್ನೋದು ಮಹತ್ತರವಾಗಿರೋಂಥ ಉದ್ದೇಶ. ಆ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ಹಾಗಾಗಿ ನಿಮ್ಮನ್ನು ಪರ್ಸನಲಾಗಿ ನಾವು ಇನ್ವೈಟ್ ಮಾಡ್ತಿದ್ವಿ. ನೀವು, ನಿಮ್ಮ ಮಕ್ಕಳು, ನಿಮ್ಮ ಇವ್ರ ಸಮೇತ ನಿಮ್ಮ ಒತ್ತಡಗಳ ನಡುವೆ ಮಧ್ಯದಲ್ಲಿ ಒಂದು ಸಲ ಬಂದು ಅಲ್ಲೊಂದು 2 ಗಂಟೆಗಳ ಕಾಲ ಇದ್ದು ಅದನ್ನು ನೋಡಿ ಮಕ್ಕಳ ಜೊತೆ ಒಂದಿಷ್ಟು ಸಂತೋಷವಾಗಿ ಕಾಲ ಕಳೆದು ಒಂದಿಷ್ಟು ವೈಜ್ಞಾನಿಕ ಮನೋವೃತ್ತಿ.